ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ದೇವರ ಸ್ವರೂಪಿಗಳು, ಸಂಸದ ಜಿಗಜಿಣಗಿ ಅಭಿಮತ. ಹೌದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮದ ದೊರೆಗಳಾದ ಪರಮ ಪೂಜನೀಯರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ದೇವರ ಸ್ವರೂಪಿಗಳು. ಅವರು ರೂಪಿಸಿರುವ ಸಮಾಜಮುಖಿ ಕಾರ್ಯಗಳು ಪಟ್ಟಣ ಮತ್ತು ಗ್ರಾಮೀಣ ಭಾಗದ ಅದೆಷ್ಟೋ ಬಡವರ ಬಾಳಿಗೆ ಬೆಳಕಾಗಿವೆ ಎಂದು ವಿಜಯಪುರದ ಸಂಸದರಾದ ರಮೇಶ್ ಜಿಗಜಿಣಗಿ ಹೇಳಿದರು. ಅವರು ವಿಜಯಪುರ ಕಾಳಿಕಾ ನಗರದ ಶ್ರೀ ಮೌನೇಶ್ವರ ಕಲ್ಯಾಣ ಮಂಟಪದಲ್ಲಿ ದಿನಾಂಕ 16/7/2025ರಿಂದ ದಿನಾಂಕ 23/7/2025ರವರೆಗೆ ಆಯೋಜಿಸಲಾದ 1953 ವರ್ತವರ್ಜನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಇವತ್ತಿನ ಈ ಸಮಾಜದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋಮಾನದವರೆಗೆ ದುಷ್ಟಚಟಕ್ಕೆ ಅಂಟಿಕೊಂಡು ತಮ್ಮ ಕುಟುಂಬದ ಜೊತೆಗೆ ಅವರ ಅಮೂಲ್ಯ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿರುವ ಇಂತಹ ಕಾಲದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ದುಶ್ಚಟಕ್ಕೆ ಅಂಟಿಕೊಂಡು ಅಂಥ ಅಮಲು ರೋಗಿಗಳನ್ನು ಗುರುತಿಸಿ ಈ ಕರ್ನಾಟಕ ರಾಜ್ಯದ ಮದ್ಯವರ್ಜನ ಶಿಬಿರಗಳನ್ನು ಏರ್ಪಡಿಸಿ ಅಂಥ ವ್ಯಸನಿಗಳನ್ನು ಸಂಪೂರ್ಣ ಪಾನಮುಕ್ತರನ್ನಾಗಿ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳವು ಎತ್ತಿದ ಕೈಯಾಗಿದೆ. ಮತ್ತು ಇದರ ಜೊತೆಗೆ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸಮಾಜದ ಬಗ್ಗೆ ಇರುವ ಕಳಕಳಿಯನ್ನು ಎತ್ತಿ ತೋರಿಸುತ್ತೇವೆ ಎಂದರು. ಕಲಬುರಗಿ ಪ್ರಾದೇಶಿಕ ವಿಭಾಗದ ಯೋಜನಾಧಿಕಾರಿ ರಾಜೇಶ್ ಕೆ ಅವರು ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗಣ್ಯರಾದ ಉಮೇಶ್ ಕೋಳಕೋರ್, ಶಿವಾನಂದ ದೇಸಾಯಿ, ಮಹಾದೇವ ಬಡಿಗೇರ್, ಸಂಜು ಐಹೊಳೆ, ಲಕ್ಷ್ಮೀ ಕನ್ನೋಳಿ, ಸುನೀತಾ ಬಿರಾದಾರ, ಜಿಲ್ಲಾ ನಿರ್ದೇಶಕರು ಸಂತೋಷ್ ಕುಮಾರ, ಶಿಬಿರಾಧಿಕಾರಿಗಳಾದ ದಿನೇಶ್ ಮರಾಠಿ, ಆರೋಗ್ಯ ಸಹಾಯಕಿ ಜಯಲಕ್ಷ್ಮಿ ಮೇಡಮ್, ಶ್ರೀ ಕ್ಷೇತ್ರದ ಸಿಬ್ಬಂದಿಗಳಾದ ರಾಜೇಶ ಕೆ, ಮಲ್ಲೇಶಪ್ಪ ಸೇರಿದಂತೆ ಶ್ರೀ ಕ್ಷೇತ್ರದ ವಿವಿಧ ಘಟಕಗಳ ಕಾರ್ಯಕರ್ತರು ಭಾಗವಹಿಸಿದರು. ಬಬಲೇಶ್ವರ ವಲಯದ ಸೇರಿದಂತೆ ವಿವಿಧ ವಲಯಗಳ ನವಜೀವನ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು ಹಾಗೂ ಯೋಜನಾಧಿಕಾರಿಗಳಾದ ಸಂಗಪ್ಪ ಸ್ವಾಗತಿಸಿ ನಿರೂಪಿಸಿದರು. ವರದಿ ಸುರೇಶ ಜಾಮಗೊಂಡ, RD news, Vijayapura.
ಇದು ಒಬ್ಬರ ತಲೆಯಾಗ್ರಿ ಅದ ರೀ, ರಾಜಕೀಯ ಮಾಡೋರ್ ತಲೆಯಾಗಿಲ್ಲ, ಮಾಸ್ತರ್ ತಲೆಯಾಗಿಲ್ಲ, ಸಂಸಾರ ಮಾಡೋರ್ ತಲೆಯಾಗಿಲ್ಲ, ಯಾರ ತಲೆಗೂ ಇಲ್ಲ. ಆದ್ರೆ ಪರಮ ಪೂಜ್ಯರು ಇಂಥ ಒಂದು ಸಮಾಜದ ಅತ್ಯಂತ ಮಹತ್ವ ಇವತ್ತಿನ ದಿನಮಾನಗಳಲ್ಲಿ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಯಾಕಂದ್ರೆ ನೋಡ್ರಿ, ನಮ್ಗೆ ಎಷ್ಟು ಕೆಟ್ಟ ಅನಿಸ್ತದಂದ್ರೆ ಎಷ್ಟೋ ಜನ ತಾಯಿ ತಂದೆಗಳು ನಮ್ಮ ಆಫೀಸ್ ಬರ್ತಾರೆ. ಆ ನನ್ನ ಮಗನಿಗೆ ಕರೆದು ಹೇಳಯ್ಯಪ್ಪ, ನಿನಗೆ ಬಹಳ ಪರಿಚಯ ಅದಾನವ, ನಮ್ಗೆ ಊಟ ಹಾಕಲ್ಲ ತಾಯಿ ತಂದೆ. ಅವ ಇದು ಯಾರ ಸರಿಯಾಗಿ ಮಾಡಿರ್ತಾರ, ಅಷ್ಟೊಂದು ಪಾಪಿ ಅಲ್ಲ ಅವನು. ಹೇಳಿ ನೋಡ. ನನಗೆ ಆಶ್ಚರ್ಯ ಆಗಬಾರ್ದನ್ನು ಹೇಳಿ ನೋಡೋಣ. ಆಮೇಲೆ ಅತ್ಯಂತ ಒಳ್ಳೆಯ ಕಾರ್ಯಕ್ರಮ ಇದು ನೋಡ್ರಿ, ಬಹಳ ಒಳ್ಳೆಯ ಕಾರ್ಯಕ್ರಮ ರೀ ಇದು. ಇವತ್ತಿನ ನಿರ್ಮಾಣಗಳಲ್ಲಿ ನಾವು ನೋಡ್ತೇವೆ, ದನ ಕಾಯೋರು, ಈ ಸಣ್ಣ ಹುಡುಗರು ಮಕ್ಕಳು ದನ ಕಾಯೋರು ಹೋಗೋರು ಆ ಚೀಟಿ ಇಟ್ಕೊಂಡು ಹೋಗ್ತಾರೆ ಕಿಶಾದಾಗ, ಎದುರ ಹರ್ಯಾಕ ಚೀಟಿಗಳು. ನಾವು ಆಶ್ಚರ್ಯ, ಏನ್ ಕುಡಿತು? ನಾವು ಎಷ್ಟೋ ಸಲ ನನ್ನ ಕಾರ್ ನಿಂದ್ರಿಸಿ ಕೇಳಿ, ಏ ಏನು ಸಾಹೇಬ ಏನ್ ಕುಡಿತು ಅಂದ್ರ ತಗೊಂಡು ಓಡಿ ಹೋಗ್ತಿದ್ದವ ಮುಂದಾದ್ರೆ ನಿಲ್ಲುತ್ತಿದ್ದಿಲ್ಲ. ಅಂತ ಕಾಲದ ಇದು. ಇಂಥ ಒಂದು ಕಾಲ ಬೇಕು ಸಮಾಜಕ್ಕೆ ಅಂತೇಳಿ ಗುರುಗಳು ಸಮಾಜದ ಮೇಲೆ ಇರ್ತಕ್ಕಂಥ ಕಳಕಳಿಯನ್ನ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ನಿದರ್ಶನ ಆಗ್ತದ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಇವತ್ತು ಸುಮಾರು ನಾನು ಇಲ್ಲಿ ಇರ್ತಕ್ಕಂಥವ್ರು ನನಗೆ ಹೇಳುದು, ಈ ಕಾರ್ಯಕ್ರಮದಲ್ಲಿ ಸುಮಾರು 75 ಜನ ಸೈನ್ ಮಾಡಿಕೊಟ್ಟಾರ್ರಿ, ನಾವು ಯಾರು ಕುಡಿಯೋದಿಲ್ಲ ಅಂತೇಳಿ ಸೈನ್ ಮಾಡಿಕೊಟ್ಟಾರ ಅಂತಕ್ಕಂಥ.